ಒಂದು ಸಾವಿರ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ವರ್ಷ ಹದಿನಾಲ್ಕು ತಿಂಗಳಲ್ಲಿ ಒಂದು ಸಾವಿರ ಪಬ್ಲಿಕ್ ಶಾಲೆಗಳನ್ನು ಪ್ರಾರಂಭ ಮಾಡಿದೆ. ಇವತ್ತು ಈ ಕೊರೋನಾದಲ್ಲಿ ಸ್ಕೂಲ್ಗಳು ನಡೀತಾ ಇಲ್ಲ, ಆದ್ರೆ ನಿಮ್ಮನ್ನ ಫೀಸ್ ಕಟ್ಟೋದನ್ನು ನಿಲ್ಲಿಸಿದ್ದಾರ? ಮೂವತ್ತು ಸಾವಿರ ಮೂವತ್ತೈದು ಸಾವಿರ ನಿಮ್ಮ ಮಕ್ಕಳಿಗೆ ಸ್ಕೂಲೇ ನಡೀತಿಲ್ಲ, ಹಣ ಕಟ್ಟಿ ಅಂತ ಹೇಳಿ ಖಾಸಗಿ ಶಾಲೆಯವರು ನಿಮ್ಮಿಂದ ಹಣ ಪಡೀತಾರೆ. ನಿಮಗೇನೋ ಒಂದು ಆಸೆ, ನನ್ನ ಮಕ್ಕಳು ಖಾಸಗಿ ಶಾಲೆಯಲ್ಲಿ ಓದಿ ಮುಂದೆ ಒಂದೇನೋ ಒಂದು ಒಳ್ಳೆ ವಿದ್ಯೆ ಕಲಿತು ಜೀವನ ಸಾಗಿಸ್ತಾರೆ ಅಂತ ಹೇಳಿ. ನಾನು ಈ ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತೀನಿ, ಇವತ್ತು ನಮ್ಮ ರಾಜ್ಯದಲ್ಲಿ ಸುಮಾರು ಐದು ಐದೂವರೆ ಸಾವಿರ ಗ್ರಾಮ ಪಂಚಾಯತಿಗಳಿದ್ದಾವೆ. ಒಂದೇ ವರ್ಷ ನೀವು ಐದು ಸಾವಿರ ಪಬ್ಲಿಕ್ ಶಾಲೆಗಳನ್ನು ಪ್ರಾರಂಭ ಮಾಡಲಿ ಸರ್ಕಾರ. ಒಂದೊಂದು ಶಾಲೆಗೆ ಎರಡು ಕೋಟಿ ಬೇಕೋ ಮೂರು ಕೋಟಿ ಬೇಕೋ ಕೊಟ್ಬಿಡಿ. ಎಷ್ಟು ಸಾವಿರ ಕೋಟಿ ಬೇಕು? ಒಂದು ಹತ್ತು ಹದಿನೈದು ಸಾವಿರ ಕೋಟಿ ಬೇಕು. ಒಂದೇ ವರ್ಷದಲ್ಲಿ ಎಲ್ಲ ಒಂದು ಖಾಸಗಿ ಶಾಲೆಗಳಲ್ಲಿ ಇವತ್ತು ನೀವೇನು ಚಿತ್ರಹಿಂಸೆ ಪಡ್ತೀರಿ ಮಕ್ಕಳನ್ನ ಓದಿಸ್ಲಿಕ್ಕೆ, ಉಚಿತವಾಗಿ ಸರ್ಕಾರದಿಂದಲೇ ಈ ಕಾರ್ಯಕ್ರಮವನ್ನು ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ಕೊಡ್ತಕ್ಕಂಥ ಆ ಖಾಸಗಿ ಶಾಲೆ ಮಟ್ಟದಲ್ಲಿ ಸಾಧ್ಯ ಇಲ್ವೇ ಸರ್ಕಾರಕ್ಕೆ? ಇದು ನನ್ನ ದುರಾದೃಷ್ಟ ಅಲ್ಲ, ನಿಮ್ಮ ದುರಾದೃಷ್ಟ. ಬಗ್ಗೆ ಕಷ್ಟದಲ್ಲಿ ಇರ್ತಕ್ಕಂಥ ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಾನೆ. ನೀವು ಅವನ್ನು ಗುರುತಿಸ್ಕೊಳ್ಳದೆ ಹೋದ್ರೆ ಅದು ನಿಮ್ಮ ದುರಾದೃಷ್ಟ. ಚುನಾವಣೆಯಲ್ಲಿ ಒಂದು ಸೀರೆ ಹಂಚ್ತಾರೆ ಅಂತಲೋ, ಚುನಾವಣೆಯಲ್ಲಿ ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಕೊಡ್ತಾರೆ ಅಂತಲೋ, ನೀವು ಆ ಒಂದು ಕ್ಷಣಿಕವಾಗಿ ಸಿಗ್ತಕ್ಕಂಥ ಆ ವ್ಯಾಮೋಹಕ್ಕೆ ಒಳಗಾಗಿ ಕೊಡ್ತಕ್ಕಂಥ ಮತ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಭವಿಷ್ಯ ಈ ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷಗಳ ನಂತರವೂ ಮುಂದುವರ್ಕೊಂಡೇನಿದೆ, ಇದು ಮುಂದುವರ್ಕೊಂಡು ಹೋಗ್ತಾನೆ ಇರ್ತದೆ.